Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಪವರ್ಫುಲ್ ಆಗಿರುವಂಥ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಲ್ವಾ? ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ ಆಗಿರೋದು. ಹಾಗಾಗಿ ಈ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ. ಈ ಒಂದು ಪರಿಹಾರನ ನೀವು ಬುಧವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಇಲ್ಲ ಶುಕ್ರವಾರ ಆಗಿರ್ಬೋದು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಣನ ಆಕರ್ಷಣೆ ಮಾಡ್ಬೋದು ಅಂತಲೇ ಹೇಳ್ಬೋದು. ನಾವು ಚೆಂಬನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯ ಬಿಟ್ಟು ಹೋಗಬಾರ್ದು, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸ್ಬೇಕು ಅಂತಂದರೆ ನಾವೊಂದು ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತವಾಗಿಯೂ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ನಾನು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳು, ವಿಷಯಗಳನ್ನ ನಾನು ನಿಮಗೆ ತಿಳಿಸಿರ್ತೀನಿ. ಹಾಗಾಗಿ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಹೆಣ್ಣುಮಕ್ಕಳು ಮನೆಯಲ್ಲಿ ನಾವು ಯಾವ ರೀತಿ ಧನ ಆಕರ್ಷಣೆ ಮಾಡ್ಕೋಬೇಕು, ಯಾವ ಒಂದು ತಂತ್ರ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತ ಅನ್ನೋದನ್ನ ನಾವು ತಿಳ್ಕೊಂಡು ಅಲ್ಪ ಸ್ವಲ್ಪ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿನ ನಾವು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಬಂದು ನೆಲೆಸ್ಕೊಳ್ಬೋದು, ನೆಲೆಸೋ ಹಾಗೆ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಸಾಕಷ್ಟು ಜನ ಆರ್ಥಿಕ ಸಮಸ್ಯೆಯಿಂದ ತುಂಬಾ ನೊಂದಿರ್ತಾರೆ ಅಲ್ವಾ? ಸಾಕಷ್ಟು ಹಣದ ಸಮಸ್ಯೆಗಳು ನಮ್ಮ ಮನೇಲಿ ಮಾತ್ರ ಯಾಕೆ ಕಾಡ್ತಾ ಇದೆ, ಅವ್ರ ಮನೇಲಿ ಯಾಕೆ ಆರ್ಥಿಕ ಸಮಸ್ಯೆಗಳು ಕಾಡ್ತಾ ಇಲ್ಲ, ಅಂದರೆ ಹಣದ ಸಮಸ್ಯೆಗಳು ಯಾಕೆ ಕಾಡ್ತಾ ಇಲ್ಲ, ನಮಗೆ ಮಾತ್ರ ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳಿ ನಾವು ತುಂಬಾ ತೆಗೆ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿಕೊಂಡು ತುಂಬ ಗೊಂದಲಕ್ಕೆ ನಾವು ಒಳಗಾಗಿರ್ತೀವಿ. ಅಂತ್ಯವರು ಈ ಒಂದು ಪರಿಹಾರನ ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಧನ ಆಕರ್ಷಣೆಯಾಗಿ ನಿಮ್ಮ ನಾನಾ ರೀತಿಯಂತಹ ಹಲವಾರು ಸಮಸ್ಯೆಗಳನ್ನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಮಾತೆ ಮಹಾಲಕ್ಷ್ಮಿನ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಬಂದು ನೆಲೆಸುವಂತೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಹಾಂ ಫ್ರೆಂಡ್ಸ್ ಈ ಒಂದು ಪರಿಹಾರನ ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಧನಾಕರ್ಷಣೆ ಧನಾಕರ್ಷಣೆಯಾಗಿ ಹೆಚ್ಚು ಹೆಚ್ಚು ಹಣ ಸೇರ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ. ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಮತ್ತು ಯಾವ ಕೆಲಸ ಕಾರ್ಯದಲ್ಲಿ ನೀವು ಕೈ ಹಾಕಿದ್ರೂ ಯಶಸ್ಸು ಅನ್ನೋದು ಸಿಗುವುದರ ಜೊತೆಗೆ ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ನೀವು ಸಂಪೂರ್ಣವಾಗಿ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೂ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಕೃಪೆಯಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು.
ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಬೇಕು ಅಂತಂದರೆ ಇದು ಈ ಒಂದು ತಂತ್ರ ನಾವು ಗಂಧದಿಂದ ಮಾಡ್ಕೊಳ್ಳುವಂತಹ ಒಂದು ತಂತ್ರ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಒಂದು ವಸ್ತು ಅಂತಂದರೆ ಗಂಧ ಅಂತಲೇ ಹೇಳ್ಬೋದು. ಗಂಧವನ್ನು ಯಾರ ಮನೇಲಿ ಬಳಸ್ತೀರೋ ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿ ತುಂಬಿ ತುಳುಕ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಗಂಧದಿಂದ ನಾವು ಯಾವ ರೀತಿ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ಸ್ಥಿರವಾಗಿ ನಮ್ಮ ಮನೇಲಿ ಬಂದು ನೆಲೆಸ್ತಾರೆ ಅನ್ನೋದನ್ನ ನಾನಿವಾಗ ನಮ್ಮ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡ್ತಾ ಮಾಡೋದು ಬೇಡ ಫ್ರೆಂಡ್ಸ್, ಆದಷ್ಟು ಬೇಗ ಹೋಗಿ ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ಒಂದು ತಾಮ್ರದ ಬಿಂದಿಗೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾ ನಾ ಅಂದರೆ ನಾನು ಹಲವಾರು ವೀಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ, ನಾನು ತಾಮ್ರದ ಚೊಂಬನ್ನ ನಾನು ಮನೆಯಲ್ಲಿ ಪೂಜೆಗೆ ಇಟ್ಕೊಬಿಟ್ಟಿದ್ದೀನಿ, ಹಾಗಾಗಿ ನಾನು ಅದನ್ನು ಬಳಸಲ್ಲ. ಇದನ್ನು ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಯಾವ ರೀತಿ ಒಂದು ತಾಮ್ರದ ಬಿಂದಿಗೆನ ಬಳಸ್ಕೋತೀವಿ ಅದನ್ನು ಸಹ, ಅಂದರೆ ಈ ರೀತಿ ಇರುವಂಥ ತಾಮ್ರದ ಬಿಂದಿಗೆನೂ ಸಹ ನೀವು ಬಳಸ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ತಾಮ್ರದ ಚೆಂಬು ಅಂತ ಒಂದು ಚಿಕ್ಕದು ಬರುತ್ತೆ ನೋಡಿ, ಕಳಶಕ್ಕೆಲ್ಲ ಕುಣಿಸ್ಕೋತೀವಲ್ಲ, ಆ ಒಂದು ಚೆಂಬು ಸಹ ನೀವು ನೀವು ಬಳಸ್ಕೋಬೋದು. ನೋಡಿ, ಈ ರೀತಿ ಇರುವಂತಹ ಒಂದು ತಾಮ್ರದ ಚೆಂಬು ಇಲ್ಲ ಅಂತಂದರೆ ಒಂದು ತಾಮ್ರದ ಬಿಂದಿಗೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ಗ ಇದು ಗಂಧ ಅಂತ ಸಿಗುತ್ತೆ ನಿಮಗೆ, ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ಗಂಧನ ತೆಗೆದುಕೊಂಡು ಬಂದು ಅದು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಆ ಅಂಗಡಿಯಿಂದ ಗಂಧನ ತೆಗೆದುಕೊಂಡು ಬಂದು ನೀವು ಈ ಒಂದು ರೆಮಿಡಿನ ನೀವು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ನೀವು ಮಾಡ್ಕೋಬೋದು. ಜೊತೆಗೆ ಬುಧವಾರನೂ ಸಹ ನೀವು ಮಾಡ್ಕೋಬೋದು. ಆದಷ್ಟು ನೀವು ಇದು ಗೋಧೂಳಿಯ ಸಮಯದಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಇರುವಂತಹ ಬಿಂದಿಗೆಗೆ ಗಂಧವನ್ನು ತೆಗೆದುಕೊಂಡು ಬಂದು ಗಂಧಕ್ಕೆ ಸ್ವಲ್ಪ ನೀವು ನೀರನ್ನು ಹಾಕಿ, ಇಲ್ಲ ಗಂಗಾಜಲವನ್ನು ಸ್ವಲ್ಪ ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ಗಂಧವನ್ನು ನೀವು ಈ ಬಿಂದಿಗೆ ಬಿಂದಿಗೆ ಮೇಲೆ ಇರುವಂತಹ ಈ ಒಂದು ಭಾಗಗಳಿಗೆಲ್ಲ ಫುಲ್ಲು ನೀವು ಲೇಪನ ಮಾಡ್ಕೋಬೇಕಾಗುತ್ತೆ. ಲೇಪನ ಮಾಡಿಕೊಂಡು ನಂತರ ನೀವು ಮೇಲ್ಗಡೆನೂ ಲೇಪನ ಮಾಡ್ಕೋಬೇಕು, ಜೊತೆಗೆ ಒಳಗಡೆನೂ ಸಹ ನೀವು ಲೇಪನ ಮಾಡ್ಕೋಬೇಕು. ಮಾಡಿಕೊಂಡು ನೆಕ್ಸ್ಟ್ ನೀವು ಇದಕ್ಕೆ ಅಂದರೆ ಮಾತೆ ಮಹಾಲಕ್ಷ್ಮಿ ಗಂಧ ಪ್ರಿಯಳು ಅಲ್ವಾ, ಮಾತೆ ಮಹಾಲಕ್ಷ್ಮಿಗೆ ಗಂಧ ಅಂತಂದರೆ ತುಂಬಾ ಇಷ್ಟ. ಮಾತೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿನ ಒಲಿಸ್ಕೋಬೇಕು ಅಂತಂದರೆ ನಾವು ಗಂಧದಿಂದ ಮಾಡ್ಕೊಳ್ಳುವಂಥ ತಂತ್ರ ಪರಿಹಾರಗಳು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೂ ಹೇಳ್ಬೋದು. ಹಂಗಂತ ಹೇಳಿ ಈ ತಂತ್ರಸಾರದಲ್ಲಿ ನಮಗೆ ಈ ಒಂದು ಪರಿಹಾರನ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಗಂಧನ ನಾವು ಬಿಂದಿಗೆ ಹೊರಗಡೆ ಮತ್ತು ಒಳಗಡೆ ಎರಡು ಕಡೆಯೂ ಫುಲ್ಲು ನಾವು ಲೇಪನ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ಒಂದು ರೂಪಾಯಿ ಕಾಯಿನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈ ಒಂದು ರೂಪಾಯಿ ಕಾಯಿನನ್ನು ನಾನು ಎಂಟು ಕಾಯಿನ ತೆಗೆದುಕೊಂಡಿದ್ದೀನಿ. ಎಂಟು ಕಾಯಿನ್ಗೂ ಸಹ ನೀವು ಗಂಧವನ್ನು ಲೇಪನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಈ ಎಂಟು ಕಾಯಿನ ನೀವು ಇದ್ರ ಒಳಗಡೆ ಹಾಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಫ್ರೆಂಡ್ಸ್, ಈ ಒಂದು ಚೆಂಬಿಗೆ ನೀವು ಏನು ಮಾಡಬೇಕು ಅಂತಂದರೆ ಈ ಎಂಟು ಕಾಯಿನ್ಗಳನ್ನ ನೀವು ಗಂಧದಿಂದ ಲೇಪನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಈ ಕಾಯಿನ್ನ ನೀವು ಇದ್ರ ಒಳಗಡೆ ಅಂದರೆ ಈ ಚೆಂಬು ಅಂದರೆ ಈ ಒಂದು ಬಿಂದಿಗೆಯ ಒಳಗಡೆ ನೀವು ಹಾಕೋಬೇಕಾಗುತ್ತೆ. ಹಾಕೊಂಡು ಜೊತೆಗೆ ಅದ್ರ ಒಳಗಡೆಗೆ ನೀವು ಅಂದರೆ ಇದ್ರ ತುಂಬ ನೀರನ್ನ ತುಂಬಿರಬೇಕಾಗುತ್ತೆ ನೀವು. ಅದಕ್ಕೆ ನೀವು ಸ್ವಲ್ಪ ಗಂಧವನ್ನು ಸಹ ಮೇಲ್ಗಡೆ ಉದುರಿಸ್ಬೇಕಾಗುತ್ತೆ. ಉದುರಿಸ್ಕೊಂಡು ನಂತರ ನೀವು ಕಾಯಿನ್ನು ಸಹ ಇದ್ರೊಳಗಡೆ ನೀರಿನ ಒಳಗಡೆ ಹಾಕೊಳ್ಳಿ. ಈ ಒಂದು ಎಂಟು ರೂಪಾಯಿನ ಏನಕ್ಕೆ ಹಾಕಬೇಕು ಅಂತಂದರೆ ಅಷ್ಟಲಕ್ಷ್ಮಿಯರ ಪ್ರತಿರೂಪ ಈ ಎಂಟು ರೂಪಾಯಿ ಕಾಯಿನು. ಹಾಗಾಗಿ ಅಷ್ಟಲಕ್ಷ್ಮಿಯರ ಪ್ರತಿರೂಪ ಅಂತಂದಮೇಲೆ ಎಂಟು ರೂಪಾಯಿ ಕಾಯಿನ ನಾವು ಇಲ್ಲಿ ಒಂದೊಂದು ರೂಪಾಯಿ ಕಾಯಿನು ಎಂಟನ್ನ ತೆಗೆದುಕೊಂಡು ಇದ್ರೊಳಗಡೆ ನೀವು ಹಾಕೊಳ್ಳಿ. ಹಾಕೊಂಡು ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಮಾವಾಸ್ಯೆ, ಹುಣ್ಣಿಮೆ ಇಲ್ಲ ಬುಧವಾರನೂ ಸಹ ನೀವು ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ನಂತರ ಈ ಬಿಂದಿಗೆನ ನೀವು ತೆಗೆದುಕೊಂಡೋಗಿ ನೀವು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯೆಲ್ಲ ದೇವ್ರ ಮನೆಯಿರುವಂತಹ ಮೂಲೆಯಲ್ಲಿ ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಕೆಂಪು ಬಣ್ಣದ ಹೂನು ಸಹ ನೀವು ಮುಡಿಸಿ ನೀವು ಇದಕ್ಕೆ ಗಂಧ ಮತ್ತು ಸಾರಿ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಹಾಕಿ ನೀವು ಸಾಂಬ್ರಾಣಿ, ಧೂಪ ಎಲ್ಲವನ್ನು ಹಾಕಿ ಪೂಜೆ ಮಾಡ್ಕೊಳ್ಳಿ. ಅಂದರೆ ಪ್ರತಿನಿತ್ಯ ನೀವು ಪೂಜೆ ಮಾಡಬೇಕಾಗುತ್ತೆ. ಪ್ರತಿನಿತ್ಯ ನೀವು ಯಾವ ರೀತಿ ನೀವು ಪೂಜೆ ಪುರಸ್ಕಾರ ಮಾಡ್ತೀರೋ ಅದೇ ರೀತಿಯಲ್ಲಿ ಇದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡ್ತಾ ಮಾಡ್ತಾ ಬನ್ನಿ ಫ್ರೆಂಡ್ಸ್, ನೀವೇ ಹೇಳ್ತೀರಾ ಯಾವ ರೀತಿ ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆನ ನಾನು ಹೇಳೋದ್ರಲ್ಲಿ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಒಂದು ಸಲ ಟ್ರೈ ಮಾಡ್ತಾರಲ್ಲಿ ಯಾವ ತಪ್ಪು ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಮೊದಲು ನಾವು ಇದ್ರ ಬಗ್ಗೆ ಎಲ್ಲ ಫಸ್ಟು ನಾವು ತಿಳ್ಕೊಂಡು ನಾವು ಸ್ವಲ್ಪನಾದ್ರೂ ನಾವು ತಿಳ್ಕೊಂಡು ಅಂದರೆ ಭಕ್ತಿ ಶ್ರದ್ಧೆಯಿಂದ ನಾವು ಈ ಒಂದು ರೆಮಿಡಿಗಳನ್ನ ನಾವು ತಿಳ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೇಲಿ ಬರಮಾಡ್ಕೋಬೋದು. ಮನೇಲಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ಒಡೆದು ಓಡಿಸ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ನೀವು ಪೂಜೆನ ಮಾಡ್ಕೊಂಡು ಬನ್ನಿ, ಪ್ರತಿನಿತ್ಯ ನೀವು ಪೂಜೆ ಮಾಡ್ಕೊಬನ್ನಿ. ಮತ್ತು ಈ ಒಂದು ಅಂದರೆ ಬಿಂದಿಗೆ ನೀರನ್ನ ಚೇಂಜ್ ಮಾಡೋದಂತಾರೆ ವಾರಕ್ಕೆ ಒಂದು ಸಲ ನೀವು ಈ ಒಂದು ವಾರಕ್ಕಾಗಿರೋ ಆಗಿರ್ಬೋದು, ಇಲ್ಲ ಹದಿನೈದು ದಿನಕ್ಕೊಂದು ಸಲನಾಗಿರೋ ಆಗಿರ್ಬೋದು, ಈ ಒಂದು ನೀರನ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿಕೊಂಡು ಪ್ರತಿನಿತ್ಯ ಪೂಜೆ ಮಾಡ್ಕೊಂಡು ಇದೇ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ. ಮತ್ತು ಇನ್ನೊಂದು ಫ್ರ ಇನ್ನೊಂದು ಈ ನೀರೊಳಗೆ ಹಾಕಿರುವಂತಹ ಎಂಟು ರೂಪಾಯಿ ಕಾಯಿನ್ನ ನೀವು ಅಂದರೆ ನೀರನ್ನ ಚೇಂಜ್ ಮಾಡಬೇಕಾದ್ರೆ ನೀವು ಈ ನೀರನ್ನ ನೀವು ಒಂದು ಗಿಡಗಳಿಗೆ ಆದರೂ ನೀವು ಹಾಕ್ಕೋಬೋದು, ಇಲ್ಲ ತೆಂಗಿನ ಮರಕ್ಕೂ ಸಹ ನೀವು ಅದನ್ನ ಹಾಕ್ಬೋದು. ಇದ್ರ ಒಳಗಡೆ ಇರುವಂತಹ ಈ ಕಾಯಿನ ನೀವು ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಈ ಕಾಯಿನ ನೀವು ಉಂಡಿಗೆ ಹಾಕಬೇಕಾಗುತ್ತೆ. ಏಕೆಂತಂದರೆ ಇದು ಮಾತೆ ಮಹಾಲಕ್ಷ್ಮಿಗೆ ಸೇರಿದಂತಹ ಒಂದು ಕಾಯಿನ್ ಅಲ್ವಾ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ನೀವು ಅವರ ಉಂಡಿಗೆ ನೀವು ಹಾಕಿ ನೀವು ನಮಸ್ಕಾರ ಮಾಡ್ಕೊ ಬರಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ ಯಾವ ರೀತಿ ಸಮಸ್ಯೆಗಳ ಬಗೆಹರಿಯುತ್ತೆ, ಯಾವ ರೀತಿ ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ಬಂದು ನೆಲೆಸ್ತಾರೆ ಅಂತ ನನ್ನ ಕಣ್ಣಾರ ನೀವೇ ನೋಡಿ. ಯಾಕೆ ಅಂತಂದರೆ ನಾವು ಮಾತೆ ಮಹಾಲಕ್ಷ್ಮಿಯ ಸಂಕೇತ ಗಂಧ.
ಗಂಧ ಪ್ರಿಯಳು ಮಾತೆ ಮಹಾಲಕ್ಷ್ಮಿ. ಯಾರ ಮನೆಯಲ್ಲಿ ಗಂಧ ಇರುತ್ತೋ ಅವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾಳೆ, ಸ್ಥಿರವಾಗಿ ನೆಲೆಯೂರ್ತಾಳೆ ಅಂತ ಅನ್ನೋದನ್ನ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಮಗೆ ಈ ಒಂದು ಅಂದರೆ ನಮ್ಮ ಹಿರೀಕರು ಸುಮ್ಮ ಸುಮ್ಮನೆ ಶಾಸ್ತ್ರಗಳು ಸಂಪ್ರದಾಯಗಳು ಅಂತ ಮಾಡಿಲ್ಲ ಫ್ರೆಂಡ್ಸ್. ಹೌದು, ನಾವು ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ನಾವು ನಂಬಿಕೊಂಡು ಅದ್ರ ಮೇಲೆ ನಂಬಿಕೆ ಇಟ್ಟು ನಾವು ಇಂತಹ ಕೆಲವೊಂದು ತಂತ್ರ ಪರಿಹಾರಗಳನ್ನೆಲ್ಲ ನಾವು ಪ್ರಯೋಗಗಳನ್ನೆಲ್ಲ ನಾವು ಮನೇಲಿ ನಾವು ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು ಹಲವಾರು ಸಮಸ್ಯೆಗಳನ್ನ ನಾವು ಅದರಲ್ಲೂ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ನಾವೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ. ಬಿಂದಿಗೆ ಅನ್ನೋದು ಮನೇಲಿ ಇದ್ದೇ ಇರುತ್ತೆ, ನೀರು ಅನ್ನೋದು ಮನೇಲಿ ಇದ್ದೇ ಇರುತ್ತೆ. ಯಾಕೆಂದರೆ ನೀರು ಅಟ್ರಾಕ್ಷನ್ ಮಾಡುತ್ತೆ, ಅಂದರೆ ಹಣನ ಅಟ್ರಾಕ್ಷನ್ ಮಾಡುತ್ತೆ. ಈ ಬಿಂದಿಗೆನ ನಾವು ಕಳಶಕ್ಕೆ ಉಪಯೋಗಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಈ ಬಿಂದಿಗೆ ಅಂತಲೂ ಸಹ ನಾವು ಹೇಳ್ಬೋದು. ಇದು ಸಹ ಹಣವನ್ನು ಅಟ್ರಾಕ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಗಂಧ, ಗಂಧ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಸ್ತು. ಅಂದರೆ ಲಕ್ಷ್ಮಿಯ ಸಂಕೇತನೇ ಗಂಧ ಅಲ್ವಾ, ಗಂಧ ಪ್ರಿಯಳು ಅಲ್ವಾ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆ ಇರಬೇಕು ಅಂತಂದರೆ ಈ ಒಂದು ಪರಿಹಾರ ನೀವು ಒಂದು ಸಲ ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆಂದರೆ ಈ ಒಂದು ನನ್ನ ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ಎಷ್ಟೋ ಆರ್ಥಿಕ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಂಡಿದ್ದೀವಿ. ಹಾಗಾಗಿ ನೀವೆಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸು ನಿಮ್ಮೆಲ್ಲರಿಗೂ ಉಪಯೋಗ ಆಗುತ್ತೆ. ಏಕೆಂತಂದರೆ ಆರ್ಥಿಕ ಸಂಕಷ್ಟದಿಂದ ನಾವು ತುಂಬ ನೊಂದಿರ್ತೀವಿ ಅಲ್ವಾ. ಇಂಥ ಸಮಸ್ಯೆಗಳನ್ನೆಲ್ಲ ನಾವು ಇಂಥ ಇಂಥ ಒಂದು ರೆಮಿಡಿಗಳು, ಇಂಥದ್ದನ್ನೆಲ್ಲ ಒಂದು ತಂತ್ರಸಾರಗಳು, ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಲೈಫಲ್ಲಿ ನಾವು ಚೆನ್ನಾಗಿರ್ಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಪ್ರತಿನಿತ್ಯ ಇದಕ್ಕೆ ನೀವು ಪೂಜೆ ಮಾಡ್ಕೊಂಡು ಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಶಾಶ್ವತವಾಗಿ ಬಂದು ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ನಿಮಗೆ ಏಳಿಗೆ ಅನ್ನೋದು ಸಿಗುತ್ತೆ, ಯಶಸ್ಸು ಅನ್ನೋದು ಸಿಗುತ್ತೆ, ಮತ್ತು ಹಲವಾರು ಮೂಲಗಳಿಂದ ಹಣ ಬರುತ್ತೆ. ನೀವು ಪಟ್ಟಂತಹ ಕಷ್ಟಗಳಿಗೆಲ್ಲ ಒಂದು ಕೊನೆ ಅನ್ನೋದು ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿನ ಈ ರೀತಿ ನಾವು ಪೂಜೆ ಪುರಸ್ಕಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ನಿಮ್ಮ ಮನೆಯಲ್ಲಿ ಸುಖ, ಸಂಪತ್ತು, ನೆಮ್ಮದಿ, ಐಶ್ವರ್ಯ, ಅಷ್ಟೈಶ್ವರ್ಯವೂ ಸಹ ನಿಮ್ಮ ಮನೆಯಲ್ಲಿ ವೃದ್ಧಿಯಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಿದ್ರೆ, ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಿಮಗೋಸ್ಕರ ಇಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಾವು ತರ್ತೀವಿ ಅಂತ ಅಂದಾಗ ನೀವು ನಮಗೆ ಸಪೋರ್ಟ್ ಕೊಡೋದು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗಳನ್ನ ನೋಡಿದಾಗ ಮಾತ್ರ ಅಂತಲೇ ಹೇಳ್ಬೋದು ಅಲ್ವಾ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಒಂದು ಮಾಹಿತಿ ಜೊತೆ ನಾನು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.